ಎಪ್ಪತ್ತರ ದಶಕದ ಹೋರಾಟಗಳಿಗೆ ಇದ್ದಂತಹ ತೀವ್ರತೆ ಇವತ್ತು ಕಂಡು ಬರ್ತಾ ಇಲ್ಲ. ಅಂತಹ ತೀವ್ರತೆ ಮರಳಿ ಬರಬೇಕು ಅನ್ನೋ ಮಾತುಗಳನ್ನ ಮತ್ತೆ ಮತ್ತೆ ಅವರು ಆಡ್ತಾ ಹೋಗ್ತಾರೆ. ಅಂದ್ರೆ ಇಂದಿನ ಒಂದು ತಲೆಮಾರಿನ ಸಂದರ್ಭದಲ್ಲಿ ಎಲ್ಲ ಹೋರಾಟಗಳು ಸ್ಥಗಿತಗೊಂಡಿದೆ, ಹೋರಾಟಗಳಿಲ್ಲ ಅಂಥೇಳಿ ಇವತ್ತು ಮಾತನಾಡುವ ಸಂದರ್ಭದಲ್ಲಿ ಯಾಕೆ ನಾವು ಎಪ್ಪತ್ತರ ದಶಕದ ಕಡೆಗೆ ತಿರುಗಿ ನೋಡಬೇಕು ಅನ್ನೋ ಪ್ರಶ್ನೆಗಳನ್ನ ಅವರು ದಲಿತ ಸಂಘಟನೆಗಳ ಮೂಲಕ ಬದಲಾಗ್ತಾ ಇರುವಂತಹ ಸ್ತ್ರೀವಾದದ ಬಗ್ಗೆ ಮಾತಾಡ್ತಾ, ರೈತ ಸಂಘದ ನಂಜುಂಡಸ್ವಾಮಿಯವ್ರ ಬಗ್ಗೆ ಮಾತಾಡ್ತಾ, ಆ ಪ್ರಶ್ನೆಗಳನ್ನ ಅವರು ತಮಗೂ ಹಾಕೊಳ್ತಾ ತಮ್ಮ ತಲೆಮಾರುಗಳಿಗೆ ಹಾಕ್ತಾರೆ ಅನ್ನೋದು ಬಹಳ ಮುಖ್ಯ ಅನ್ನುವಂಥದ್ದು. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥವ್ರಿಗೆ, ಕೆಳಗಿರುವವ್ರಿಗೆ ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಮೂರ್ತಿಯವರ ತಾಯಿಗೆ ಮತ್ತು ಇವತ್ತು ಪುಸ್ತಕ ಬಿಡುಗಡೆ ಆದಂತಹ ಮೂರ್ತಿಗೆ ಅಭಿನಂದನೆಗಳನ್ನು ಹೇಳ್ತಾ, ಮೂರ್ತಿ ಬಗ್ಗೆ ಮಾತಾಡಬೇಕು ಅಂದರೆ ಒಂಥರ ಖುಷಿ. ಯಾಕೆ ಖುಷಿ ಅಂದರೆ, ಸಾಧಾರಣವಾಗಿ ಕೆಲವ್ರ ಬಗ್ಗೆ ಮಾತಾಡಬೇಕಾದ್ರೆ ಔಪಚಾರಿಕವಾಗಿ ಮಾತಾಡ್ತಿರ್ತೀವಿ, ಕೆಲವ್ರ ಬಗ್ಗೆ ಮಾತಾಡಲೇಬೇಕು, ಮಾತಾಡದಿದ್ರೆ ಆಗಲ್ಲ ಅನ್ನೋ ರೀತಿಯಲ್ಲೂ ಮಾತಾಡ್ತಿರ್ತೀವಿ. ಮೂರ್ತಿ ಬಗ್ಗೆ ಯಾಕೆ ನಮಗೆ ಮೋಹ ಅಂದರೆ, ಒಂದು ಅವರು ನಮ್ಮ ದೊಡ್ಡಬಳ್ಳಾಪುರದ ಕಡೆಯವರು ಅನ್ನೋದು ಒಂದು, ಅದೇನೂ ಕೂಡ ಇಲ್ಲಿ ಇದ್ದಾರೆ. ಆಮೇಲೆ ನಮ್ಮ ಉಪನ್ಯಾಸಕ ಬಂಧು ಅನ್ನೋದು ಇನ್ನೊಂದು. ನಮ್ಮ ಡಿಪಾರ್ಟ್ಮೆಂಟ್ ಮೂಲಕ ನಾವು ಒಟ್ಟಿಗೆ ಬಹಳಷ್ಟು ಜನ ಉಪನ್ಯಾಸಕರಲ್ಲಿ ಬಂದಿದ್ದೀವಿ, ನಮ್ಮ ಡಿಪಾರ್ಟ್ಮೆಂಟಿಗೆ ಸೇರಿದವರು ಅನ್ನುವಂಥದ್ದು ಒಂದು. ಇನ್ನೊಂದು, ಮೂರ್ತಿ ಒಬ್ಬ ಅಪ್ಪಟ ಮನುಷ್ಯ ಅನ್ನೋದು ನನಗೆ ಬಹಳ ಇಷ್ಟ ಆಗುವಂತಹ ಒಂದು ಮಾತು. ಎಷ್ಟೋ ಜನರನ್ನ ನೋಡಿರ್ತೀವಿ, ಮಾತಾಡಿರ್ತೀವಿ, ಅವೆಲ್ಲವೂ ನಡೆದಿರುತ್ತೆ. ಆದರೆ ಎಲ್ಲರೂ ಮನಸ್ಸಿಗೆ ಬರೋದಿಲ್ಲ, ಮತ್ತೆ ಮನಸ್ಸಿಗೆ ನಿಲ್ಲೋದಿಲ್ಲ ಅನ್ನುವಂಥದ್ದು. ಯಾಕೆ ನಮಗೆ ಮತ್ತೆ ಮತ್ತೆ ಮೂರ್ತಿ ಬೇಕಾಗ್ತಾರೆ ಅಂದರೆ, ಇವತ್ತು ನಡೆದಂತಹ ಈ ಒಂದು ಸರಳ ಕಾರ್ಯಕ್ರಮದಲ್ಲಿ ನೆರೆದಂತಹ ಅಪಾರವಾದಂತಹ ಮಿತ್ರರು, ಬಂಧುರು ಇವೆಲ್ಲವನ್ನು ನೋಡಿದಾಗ ಒಬ್ಬ ಮನುಷ್ಯನ ನಿಜವಾಗಿ ಬೇಕಾದದ್ದು ಏನು? ಸಾಹಿತ್ಯನ, ಉದ್ಯೋಗನ, ಬರಹನ, ಇವೆಲ್ಲ ಪ್ರಶ್ನೆಗಳು ನಮಗೆ ಹುಡ್ತಾ ಹೋಗುತ್ತೆ. ಕೊನೆಗೂ ನಿಲ್ಲೋದು ಯಾವುದು? ಮನುಷ್ಯ ಸಂಬಂಧಗಳು ಅಂತಿಮವಾಗಿ ಉಳಿಯುತ್ತೆ. ನಾವು ವೃತ್ತಿಗಾಗಿ, ಪ್ರವೃತ್ತಿಗಾಗಿ ಎಲ್ಲವನ್ನೂ ಮಾಡ್ತಿರ್ತೀವಿ. ಬೇಕೋ ಬೇಡವೋ, ಒಂದು ಪ್ರವಾಹದಲ್ಲಿ ಬಿದ್ದ ಮೇಲೆ ಈಜಬೇಕಲ್ಲ, ಆ ಥರ ಎಲ್ಲವನ್ನೂ ನಾವು ನಿರ್ವಹಿಸ್ಕೊಂಡು ಬರ್ತಾ ಇರ್ತೀವಿ. ಆದರೆ ಎಲ್ಲೋ ಒಂದು ಸಲ ಕೂತು ಒಂಟಿಯಾಗಿ ಯೋಚನೆ ಮಾಡಿದಾಗ, ಇಷ್ಟು ದೂರ ನಾವು ಕ್ರಮಿಸಿ ಬಂದ ನಂತರ ನಾವು ಪಡೆದಿದ್ದೇನು, ಬಿಟ್ಟಿದ್ದೇನು ಅನ್ನೋ ಪ್ರಶ್ನೆಗಳು ಬಂದಾಗ ಇಂತಹ ಸಂಬಂಧಗಳು ನಮಗೆ ಮತ್ತೆ ಮತ್ತೆ ಯೋಚಿಸುವ ಹಾಗೆ ಮಾಡುತ್ತೆ ಅನ್ನುವಂಥದ್ದು. ಮೂರ್ತಿ ಒಬ್ಬ ಅಪ್ಪಟ ಮನುಷ್ಯ ಅಂಥೇಳಿ ನಾನು ಹೇಳಿದೆ. ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಪರಿಚಯ ನನಗೆ ಮೂರ್ತಿ. ಯಾತಕ್ಕೆ ಅಪ್ಪಟ ಮನುಷ್ಯ ಅಂದರೆ, ಅವರೊಳಗಡೆ ಒಂದು ಪ್ರಾಮಾಣಿಕತೆಯ ಒಂದು ವ್ಯಕ್ತಿತ್ವ ಇದೆ. ಏನನ್ನ ಮಾತಾಡ್ತಾರೋ ಅದನ್ನ ಮಾಡ್ತಾರೆ, ಮತ್ತೆ ಏನನ್ನ ಹೇಳ್ತಾರೋ ಅದನ್ನ ಮನಸ್ಪೂರ್ವಕವಾಗಿ ಅವರು ಹೇಳ್ತಾರೆ ಅನ್ನುವಂಥದ್ದು.
ಒಂದು ರೀತಿ ಬಂಡಾಯದ ಮನುಷ್ಯ ಅಂತ ಅನ್ಸಿದ್ರು ಕೂಡ, ಧ್ವನಿಗಳನ್ನು ಎತ್ತುತ್ತಾರೆ ಅಂತ ಅನ್ಸಿದ್ರು ಕೂಡ, ಆಳದಲ್ಲಿ ಅದನ್ನು ಸಮಾಧಾನಕರವಾಗಿ ಚಿಂತಿಸುವ, ಬಂಡಾಯವನ್ನು ಎಲ್ಲರಿಗೂ ತಲುಪಿಸುವಂತಹ ಒಂದು ಮನಸ್ಥಿತಿ ಇದೆ ಅನ್ನೋದು ಬಹಳ ಮುಖ್ಯ. ನನಗೆ ಬಹಳಷ್ಟು ಬಾರಿ ಅವರ ಲೇಖನಗಳನ್ನು, ಅಂಕಣಗಳನ್ನು, ಅವರ ಸ್ನೇಹಿತರ ವಲಯಗಳನ್ನು ಇದೆಲ್ಲ ಗಮನಿಸಿದಾಗ ಇಷ್ಟೆಲ್ಲ ಒಂದು ಕೊಡುಕೊಳ್ಳುವಿಕೆ, ಎಲ್ಲರ ಒಂದು ಸಾಂಗತ್ಯ ಹೇಗೆ ಸಾಧ್ಯ ಅಂದರೆ ಆತ ಎಲ್ಲರನ್ನು ಪ್ರೀತಿಸ್ತಾರೆ ಅನ್ನುವಂಥದ್ದು. ಇವತ್ತು ಬಂದಿರುವಂಥ ಬಳಗವನ್ನು ನೀವು ನೋಡಿ, ನಾವು ಮಾಮೂಲಿ ಭಾಗವಹಿಸುವಂತಹ ಬಳಗಗಳು ಬೇರೆ ಇರುತ್ತೆ, ಆದರೆ ಇದು ಎಲ್ಲರ ಒಂದು ಕಲ ಕಲಾವಿದರಿದ್ದಾರೆ, ನಟರಿದ್ದಾರೆ, ಹಾಡುಗಾರರಿದ್ದಾರೆ, ತಮಟೆ ಬಳಗ ಇದೆ, Bayalu Balaga ಇದೆ. ಈ ಎಲ್ಲರ ಒಂದು ಕೇಂದ್ರ ಮೂರ್ತಿ ಮತ್ತು ಅವರ ಜೊತೆಯಲ್ಲಿರುವಂತಹ ಹಲವಾರು ಸ್ನೇಹಿತರು. ಬಯಲು ಬಳಗದ ನಾಗೇಶ್ ಕೂಡ ಇಲ್ಲಿ ರಾಮನಗರದಿಂದ ಬಂದಿದ್ದಾರೆ, ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳನ್ನ ಕಟ್ತೀವಿ, ಅವು ಅಲ್ಲಲ್ಲೇ ಮುರಿತೀವಿ, ಮತ್ತಿನ್ನೊಂದಕ್ಕೆ ಹೋಗ್ತಿರ್ತೀವಿ, ಈಗೆಲ್ಲವೂ ಇರುತ್ತೆ. ಆದರೆ ಬಹಳಷ್ಟು ಕಾಲ ಒಂದು ಸಂಸ್ಥೆಯಲ್ಲಿದ್ದು ಆ ಒಂದು ಸಂಘಟನೆಯನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಒಂದು ಸವಾಲಿನ ವಿಷಯ. ಅಂತಹ ವ್ಯಕ್ತಿತ್ವ ಮೂರ್ತಿಗೆ ಇದೆ ಅಂಥೇಳಿ ಇವತ್ತು ಇಲ್ಲಿ ನಡೆದಂತಹ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆಯಲ್ಲ, ಅದು ಯಾಕೆ ಆಪ್ತವಾಗಿತ್ತು ಅಂದರೆ ಅದು ಅದು ತುಂಬ ಗಂಭೀರವಾಗಿ ಮಾತಾಡಿ ವಿಚಾರಗಳನ್ನು ಮಂಡಿಸುವ ಆ ಥರದ್ದಿರಲಿಲ್ಲ. ಮೇಷ್ಟ್ರಾಗಿ ನಾರಾಯಣ ಸ್ವಾಮಿ ಅವರು ಮಾತಾಡಿದರು, ಕತೆಗಾರ್ತಿಯಾಗಿ ದಯಾ ಗಂಗನಘಟ್ಟ ಅವರು ಮಾತಾಡಿದರು. ಅಂದರೆ ಇದು ಆತ್ಮೀಯ ಸಮಾರಂಭವೂ ಹೌದು, ಒಂದು ಔಪಚಾರಿಕ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಕೂಡ ಹೌದು ಅಂಥೇಳಿ ನನಗೆ ಅನ್ಸುತ್ತೆ. ಬಹಳ ಸುಮಾರು ಒಂದು ಹದಿನೈದು ವರ್ಷಗಳ ಹಿಂದೆ ನಾವು ದೊಡ್ಡಬಳ್ಳಾಪುರಕ್ಕೆ ಒಂದು ಊರ ಹಬ್ಬ ಅನ್ಸುತ್ತೆ, ಊರಹಬ್ಬ ಅಲ್ವಾ ಅದು, ಊರಹಬ್ಬ ಆದಂತಹ ಸಂದರ್ಭದಲ್ಲಿ ನಾನು, ಎಸ್ ಜಿ ಸಿದ್ದರಾಮಯ್ಯ ಮತ್ತು ಆರ್ತಿ ಮೂವರು ಕೂಡ ಅವ್ರ ಊರಿಗೆ ಹೋಗಿದ್ವಿ. ನಾವು ಅವರ ಮನೆಯಲ್ಲಿ ಊಟ ಮಾಡಿದ್ವಿ. ಅವ್ರ ತಾಯಿಯವರು ನಮ್ಮ ಬಹುಶಃ ಮರ್ತಿರ್ಬೋದು. ಬಹಳ ಒಂದು ಈ ಥರದ ಒಂದು ನೆನಪುಗಳಿದೆಯಲ್ಲ, ಆ ದೊಡ್ಡಬಳ್ಳಾಪುರ ನೆನೆಸ್ಕೊಂಡಾಗೆಲ್ಲ ನನಗೆ ಮೂರ್ತಿ ಮತ್ತು ಮೂರ್ತಿ ಊರಿಗೆ ಹೋಗಿದ್ದು ಈ ಥರ, ನಂದು ದೊಡ್ಡಬಳ್ಳಾಪುರ ಊರೇ ಆದದ್ರಿಂದ ಈ ಥರದ್ದೆಲ್ಲ ನಾವು ಜ್ಞಾಪಿಸ್ಕೊಳ್ತಿರ್ತೀವಿ ಅಂತೇಳಿ. ಅಲ್ಲಿ ನಮಗೆ ಒಂದು ಸನ್ಮಾನವನ್ನು ಕೂಡ ಮಾಡಿದ್ರಿ. ಸನ್ಮಾನ ಅನ್ನೋದು ಇತ್ತೀಚೆಗೆ ಅದೊಂದು ಭಾಗ ಆಗೋಗ್ಬಿಟ್ಟಿದೆ, ಬೇಕೋ ಬೇಡವೋ ಸನ್ಮಾನವನ್ನು ಸ್ವೀಕರಿಸೋದು ಈ ಥರದ್ದೆಲ್ಲನೂ ಬಂದ್ಬಿಟ್ಟಿದೆ. ಮೂರ್ತಿ ಯಾತಕ್ಕೆ ನಾನು ಮತ್ತೆ ಮತ್ತೆ ಮುಖ್ಯ ಅಂತ ಹೇಳ್ತೇನೆ ಅಂದರೆ, ನಾವು ಉಪನ್ಯಾಸಕ ವೃತ್ತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ, ಒಂದು ಟೆಕ್ಸ್ಟ್ಗಳನ್ನು ಬೋಧಿಸುವಂಥ ಸಂದರ್ಭದಲ್ಲಿ, ನಾನೊಬ್ಬ ಮಹಿಳೆಯಾಗಿ ಒಂದು ಮಹಿಳಾ ಕಾವ್ಯವನ್ನು ಬೋಧಿಸುವ ಸಂದರ್ಭದಲ್ಲಿ, ಒಬ್ಬ ದಲಿತನಾಗಿ ದಲಿತ ಕಾವ್ಯವನ್ನು ಬೋಧಿಸುವಂಥ ಸಂದರ್ಭದಲ್ಲಿ ನಾವು ಹೇಳಬೇಕಾದದ್ದೇನು, ಬಿಡಬೇಕಾದದ್ದೇನು, ಈ ಥರದ ಹಲವಾರು ಪ್ರಶ್ನೆಗಳು ಬರುತ್ತೆ. ಅವರ ಎರಡೂ ಪುಸ್ತಕಗಳನ್ನು ಓದಿದಾಗ ಅಲ್ಲಿ ಒಬ್ಬ ಉಪನ್ಯಾಸಕ ಇದ್ದಾನೆ, ಒಬ್ಬ ಆಪ್ತಮಿತ್ರ ಇದ್ದಾನೆ, ಒಬ್ಬ ಕುಟುಂಬ ಜೀವಿ ಇದ್ದಾನೆ, ಒಬ್ಬ ಹೋರಾಟಗಾರ ಇದ್ದಾನೆ, ಇದೆಲ್ಲವೂ ಕೂಡ ಅಲ್ಲಿನ ಲೇಖನಗಳಲ್ಲಿ ಕಂಡುಬರುತ್ತೆ.
ಅವರು ಸಂಘಟನೆಗಳ ಬಗ್ಗೆ ಎತ್ತುವಂತಹ ಹಲವಾರು ಪ್ರಶ್ನೆಗಳಿದೆಯಲ್ಲ, ನನಗೆ ತುಂಬ ಮುಖ್ಯ ಅನಿಸುತ್ತೆ. ಇಂದಿನ ಜನಾಂಗ ಸಂಘಟನೆಗಳು ಹೋರಾಟಗಳನ್ನು ಯಾವ ರೀತಿ ನೋಡ್ತಾ ಇದ್ದೇವೆ ಅಂಥೇಳಿ ಎಪ್ಪತ್ತರ ದಶಕದ ಬಗ್ಗೆ ಮತ್ತೆ ಮತ್ತೆ ಅವರ ಕೃತಿಗಳಲ್ಲಿ ಮಾತಾಡ್ತಾರೆ. ಎಪ್ಪತ್ತರ ದಶಕದಲ್ಲಿ ಎಲ್ಲ ಹೋರಾಟಗಳು ಒಂದು ರೀ ಒಂದು ರೀತಿ ತೀವ್ರ ಗತಿಯಲ್ಲಿದ್ದಂತಹ ಒಂದು ಕಾಲಘಟ್ಟ. ರೈತ ಹೋರಾಟ ಇರ್ಬೋದು, ದಲಿತ ಬಂಡಾಯ ಇರ್ಬೋದು, ಸ್ತ್ರೀವಾದದ ಒಂದು ಚಳುವಳಿಗಳಿರ್ಬೋದು, ಇವೆಲ್ಲವೂ ಒಟ್ಟು ಒಟ್ಟಾಗಿ ಎಪ್ಪತ್ತರ ದಶಕದಲ್ಲಿ ಬಂದಂತಹ ಕಾಲಘಟ್ಟ. ಆ ಕಾಲಘಟ್ಟದ ಬಗ್ಗೆ ಅವರು ಎಷ್ಟು ಸೀರಿಯಸ್ ಆಗಿ ಕೆಲವು ಪ್ರಶ್ನೆಗಳನ್ನ ಎತ್ತಾರೆ ಅಂದರೆ, ಇವತ್ತಿನ ಹೋರಾಟಗಳನ್ನು ಇಟ್ಕೊಂಡು ಎಪ್ಪತ್ತರ ದಶಕದ ಹೋರಾಟಗಳಿಗೆ ಇದ್ದಂತಹ ತೀವ್ರತೆ ಇವತ್ತು ಕಂಡು ಬರ್ತಾ ಇಲ್ಲ, ಅಂತಹ ತೀವ್ರತೆ ಮರಳಿ ಬರಬೇಕು ಅನ್ನೋ ಮಾತುಗಳನ್ನು ಮತ್ತೆ ಮತ್ತೆ ಅವರು ಆಡ್ತಾ ಹೋಗ್ತಾರೆ. ಅಂದರೆ ಇಂದಿನ ಒಂದು ತಲೆಮಾರಿನ ಸಂದರ್ಭದಲ್ಲಿ ಎಲ್ಲ ಹೋರಾಟಗಳು ಸ್ಥಗಿತಗೊಂಡಿದೆ, ಹೋರಾಟಗಳಿಲ್ಲ ಅಂಥೇಳಿ ಇವತ್ತು ಮಾತನಾಡುವ ಸಂದರ್ಭದಲ್ಲಿ ಯಾಕೆ ನಾವು ಎಪ್ಪತ್ತರ ದಶಕದ ಕಡೆಗೆ ತಿರುಗಿ ನೋಡಬೇಕು ಅನ್ನೋ ಪ್ರಶ್ನೆಗಳನ್ನು ಅವರು ದಲಿತ ಸಂಘಟನೆಗಳ ಮೂಲಕ ಬದಲಾಗ್ತಾ ಇರುವಂತಹ ಸ್ತ್ರೀವಾದದ ಬಗ್ಗೆ ಮಾತಾಡ್ತಾ, ರೈತ ಸಂಘದ ನಂಜುಂಡಸ್ವಾಮಿಯವ್ರ ಬಗ್ಗೆ ಮಾತಾಡ್ತಾ, ಆ ಪ್ರಶ್ನೆಗಳನ್ನು ಅವರು ತಮಗೂ ಹಾಕ್ಕೊಳ್ತಾ ತಮ್ಮ ತಲೆಮಾರುಗಳಿಗೆ ಹಾಕ್ತಾರೆ ಅನ್ನೋದು ಬಹಳ ಮುಖ್ಯ ಅನ್ನುವಂಥದ್ದು. ಈ ಎರಡೂ ಕೃತಿಗಳನ್ನ ಕೃತಿಕಾರಿಬ್ಬರು ಮಾತಾಡಿದ್ದಾರೆ, ನಾನು ಸುಮ್ಮನೆ ಓದ್ದೆ ಅದನ್ನು. ಎರಡೂ ಕೂಡ ಅಂಕಣ ಪುಸ್ತಕಗಳು. ಒಂದು ಅಗ್ನಿ ಪತ್ರಿಕೆಗೆ ಬರೆದಂತಹ ಅಂಕಣಗಳು, ಅದ್ದೆಯವರಿದ್ದಾರೆ ಅಲ್ಲಿ ಅಗ್ನಿ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂತಹ ಅದ್ದೆಯವರು. ಅಗ್ನಿ ಪತ್ರಿಕೆಗೆ ಬರೆದಂತಹ ಅಂಕಣಗಳು ಒಂದು ಬುಕ್ಕಲ್ಲಿದೆ. ಇನ್ನೊಂದು ಪುಸ್ತಕದಲ್ಲಿ ಅಲ್ಲಲ್ಲಿ ಬರೆದಂತಹ ಬಿಡಿ ಲೇಖನಗಳು ಅಲ್ಲಿ ಇದೆ. ಈ ಎಲ್ಲ ಒಂದು ಲೇಖನಗಳಲ್ಲಿ ಅವರು ಎಷ್ಟು ಪ್ರಾಮಾಣಿಕವಾಗಿ ಆಲೋಚನೆ ಮಾಡ್ತಾರೆ ಅಂದರೆ, ಬೌದ್ಧಿಕವಾಗಿ ಗುರುತಿಸ್ಕೋಬೇಕು ಅಂತ ಬರೆಯೋದು ಬೇರೆ, ನಾನು ಬರೀಲೇಬೇಕು ಅನ್ನೋ ಒತ್ತಡದಿಂದ ನಾನು ಬರೀದೇ ಇರೋಕ್ಕಾಗಲ್ಲ, ನಾನು ನಾನು ಎತ್ತದೆ ಪ್ರಶ್ನೆಗಳನ್ನು ಮತ್ತಾರು ಎತ್ತಬೇಕು ಅನ್ನೋ ತೀವ್ರತೆಯಿಂದ ಹಲವಾರು ಲೇಖನಗಳನ್ನು ಅವರು ಎತ್ತುತ್ತಾರೆ. ವಿಶೇಷವಾಗಿ ದಲಿತ ಸಂಘರ್ಷ ಸ ಒಂದು ಸಮಿತಿಯ ಬಗ್ಗೆ ಅವರು ಎತ್ತುವ ಪ್ರಶ್ನೆಗಳಿದೆಯಲ್ಲ, ಅದು ನಮ್ಮನ್ನು ನಾವು ಮತ್ತೆ ತಿರುಗಿ ನೋಡಿಕೊಳ್ಳುವಂತಹ ಒಂದು ನೋಟ ಅಂಥೇಳಿ. ಯಾವುದನ್ನು ಅವರು ಮುಗ್ಧವಾಗಿ ಅಥವಾ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅವರು ಒಪ್ಕೊಳ್ಳೋದಿಲ್ಲ, ಅದ್ರೊಳಗಿದ್ದು ಆ ವ್ಯವಸ್ಥೆಯನ್ನು ಪ್ರಶ್ನಿಸುವಂತಹ ರೀತಿ ಇದೆಯಲ್ಲ. ನಾನು ನೇರವಾಗಿ ದಲಿತ ಸಂಘರ್ಷ ಸಮಿತಿಗೆ ಸೇರಿಲ್ಲ, ಆದರೆ ನನ್ನದೇ ಆದಂತಹ ಕೆಲವು ದಲಿತ ಸಂವೇದನೆಗಳು ಇದೆ ಅಂತ ಹೇಳೋದಿದೆಯಲ್ಲ, ಆ ರೀತಿ ಹೇಳೋದಕ್ಕೂ ಕೂಡ ಕೆಲವು ದಿಟ್ಟತನ ಬೇಕು ಅಂಥೇಳಿ. ಅಂತಹ ದಿಟ್ಟತನ ಹಲವಾರು ಲೇಖನಗಳಲ್ಲಿ ಇಲ್ಲಿ ಕಂಡುಬರುತ್ತೆ. ಅಂಕಣ ಬರಹಗಳಿಗೆ ಅವುಗಳಿಗೆ ಆದಂತಹ ಒಂದು ಮಿತಿಗಳಿರುತ್ತೆ. ಅವು ವರ್ತಮಾನವನ್ನು ಹೇಳ್ತಾ ಇದ್ರು ಕೂಡ ಅದು ಏಕಕಾಲದಲ್ಲಿ ಭೂತವನ್ನ ಮತ್ತೆ ಭವಿಷ್ಯತ್ತನ್ನು ಕೂಡ ಎರಡನ್ನೂ ಒಳಗೊಳ್ತಾ ಇರುತ್ತೆ. ಮೂರು ಕಾಲವನ್ನ ಗ್ರಹಿಸಬಲ್ಲಂತಹ ಮನಸ್ಥಿತಿ ಒಂದು ಅಂಕಣಕ್ಕೆ ಬೇಕಾಗುತ್ತೆ. ಇಲ್ಲಿ ಒಬ್ಬ ಮಾಗಿದ ಅಂಕಣಕಾರ ಇದ್ದಾನೆ, ಒಬ್ಬ ಮಾಗಿದ ಯುವ ಜನಾಂಗದ ಪ್ರಶ್ನೆಗಳನ್ನ ಎತ್ತುವಂತಹ ಒಬ್ಬ ಲೇಖಕ, ಬರಹಗಾರ, ಒಬ್ಬ ಕವಿ, ಜೊತೆಯಲ್ಲಿ ಒಬ್ಬ ಹೋರಾಟಗಾರನು ಇದ್ದಾನೆ. ಕೇವಲ ತನ್ನ ಮಾತುಗಳು ತನಗೆ ಅಲ್ಲ, ತನ್ನಂತಹ ಜನಾಂಗಕ್ಕೆ ಕೂಡ ಅದು ಬರಬೇಕು, ಈ ರೀತಿಯ ಆಲೋಚನೆಗಳು ಬರಬೇಕು ಅನ್ನೋ ಚಿಂತನೆಗಳು ಅಲ್ಲಿದೆ.
ಗೌರಿ ಲಂಕೇಶ್ ಬಗ್ಗೆ ಮೂರು ಲೇಖನಗಳಿದೆ. ಆ ಮೂರು ಲೇಖನಗಳಲ್ಲಿ ಗೌರಿ ಹತ್ಯೆ ಆದಂತಹ ಸಂದರ್ಭದಲ್ಲಿ ಇಡೀ ಒಂದು ಜನಾಂಗ ಯಾವ ರೀತಿ ಒಂದು ಕಡೆ ಸೇರ್ತು, ತಮ್ಮ ತಲ್ಲಣಗಳನ್ನು ವ್ಯಕ್ತಪಡಿಸ್ತು, ಆ ಹಿನ್ನೆಲೆಯಲ್ಲಿ ಆ ಮೂರೂ ಲೇಖನಗಳು ಕೂಡ ಬಹಳ ಮುಖ್ಯ ಅಂತ ಹೇಳಿ ಅನ್ಸುತ್ತೆ. ಒಂದು ಲೇಖನ ನಂಗೆ ತುಂಬ ಇಷ್ಟ ಆಗಿದ್ದು ಕರ್ನಾಟಕ ರಾಜಕಾರಣ ಮತ್ತು ಸಾಂಸ್ಕೃತಿಕ ಕ್ರಿಯಾಶೀಲತೆ ಅಂತೇಳಿ. ಇವತ್ತಿನ ಜನಾಂಗ ಅಥವಾ ಇವತ್ತಿನ ಯುವಕರು ಓದಿಲ್ಲ, ಹೋರಾಟದ ಹಿನ್ನೆಲೆ ಇಲ್ಲ, ಸುಮ್ಮನೆ ಸದ್ದು ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಅನ್ನೋ ಆಪಾದನೆಗಳನ್ನ ನಮ್ಮ ಹಿರಿಯರು, ನಮ್ಮ ಗೊತ್ತಿರುವಂತಹ ಹಲವಾರು ಜನ ಮಾಡ್ತಿರ್ತಾರೆ. ಆ ಲೇಖನ ಎಷ್ಟು ಗಂಭೀರವಾಗಿದೆ ಅಂದ್ರೆ ನಾಳಿನ ಸಾಂಸ್ಕೃತಿಕ ರಾಜಕಾರಣದ ಬಗ್ಗೆ ಚಿಂತನೆಗಳನ್ನ ಎತ್ತುತ್ತೆ. ಒಂದು ಕಾಲದಲ್ಲಿ ಸಾಹಿತ್ಯಕ್ಕೂ ರಾಜಕಾರಣಕ್ಕೂ ಸಂಬಂಧವೇ ಇಲ್ಲ ಅಂತೇಳಿ ಮಾತಾಡ್ತಾ ಇದ್ದಂತಹ ಕಾಲ ಇತ್ತು. ಆದ್ರೆ ಇವತ್ತು ಎಲ್ಲದರಲ್ಲೂ ರಾಜಕಾರಣ ತನ್ನ ಬೇರನ್ನ ಬಿಟ್ಟಿರೋದ್ರಿಂದ ಯಾವ ಕಾರಣಕ್ಕೂ ನಾವು ರಾಜಕಾರಣದಿಂದ ಹೊರತಾಗಿ ಇರಕ್ಕಾಗೋದಿಲ್ಲ ಅನ್ನುವ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದ ರಾಜಕಾರಣ ಮತ್ತು ಸಾಂಸ್ಕೃತಿಕ ಕ್ರಿಯಾಶೀಲತೆಯನ್ನ ಕುರಿತು ಬಹಳ ಗಂಭೀರವಾದಂತಹ ಒಂದು ಲೇಖನ ಅಂತ ಹೇಳಿ ಇಷ್ಟು ಮಾತನ್ನ ಆಡಿ ಐದು ನಿಮಿಷ ಅಂತ ಹೇಳಿದ್ರು ಅನ್ಸುತ್ತೆ ನನಗೆ. ಮೂರ್ತಿ ಬಗ್ಗೆ ಮಾತಾಡೋದು ಬಹಳ ಇದೆ, ಹಾಗಾಗಿ ಇಷ್ಟು ಮಾತುಗಳನ್ನ ಆಡ್ತಾ ನಾನು ಮೂರ್ತಿ ಹೀಗೆ ಗಂಭೀರವಾಗಿ ಬರೀತಾ ಹೋಗ್ಲಿ. ಆ ಎಲ್ಲ ಲೇಖನಗಳು ಉಡಾಫೆಯಿಂದ ಅಥವಾ ಆ ಸಂದರ್ಭದ ಒಂದು ಅಂಕಣದ ಅವಶ್ಯಕತೆಯನ್ನ ಮುಗಿಸ್ಬೇಕು ಅನ್ನೋ ರೀತಿಯಲ್ಲಿ ಬರೆದಂಥದ್ದಲ್ಲ. ಅಲ್ಲಿ ಆಳವಾದ ಚಿಂತನೆಗಳಿದೆ, ಆಳವಾದ ಒಂದು ಇವತ್ತಿನ ಭಾರತದ ಬಗ್ಗೆ ಚಿಂತನೆಗಳಿದೆ, ದಲಿತರ ಸಂವೇದನೆಗಳ ಬಗ್ಗೆ ಚಿಂತನೆಗಳಿದೆ, ಸ್ತ್ರೀವಾದದ ಬಗ್ಗೆ ತುಂಬ ಚೆನ್ನಾಗಿರೋ ಒಂದು ಒಳ್ಳೆ ಒಂದು ಒಳ್ಳೆ ಲೇಖನ ಇದೆ. ಇವತ್ತು ದಲಿತ ಸ್ತ್ರೀವಾದ ಅನ್ನೋ ಒಂದು ವ್ಯಾಖ್ಯಾನವನ್ನು ನಾವು ಮತ್ತೆ ಮತ್ತೆ ಬಳಸ್ತಿರ್ತೀವಿ. ಆ ಸ್ತ್ರೀವಾದದ ಹಿನ್ನೆಲೆಯಲ್ಲಿ ಸಿಮೋನ್ ದಿ ಬುವಾ ಯೋಚನೆ ಮಾಡುವಂತಹ ಸ್ತ್ರೀವಾದಕ್ಕೂ ಮಹಿಳೆಯರ ಲೋಕಕ್ಕೆ ಹಲವಾರು ಲೇಯರ್ಸ್ ಇದೆ. ಇವತ್ತು ಮೇಲ್ವರ್ಗ, ಕೆಳವರ್ಗ, ದುಡಿಯುವ ವರ್ಗಗಳು, ಈ ರೀತಿ ಹಲವಾರು ವರ್ಗಗಳಿದೆ. ಹಲವು ಪದರಗಳಲ್ಲಿ ಇರು ಇರುವಂತಹ ಈ ಸ್ತ್ರೀವಾದಗಳಿಗೂ ಈ ಥರದ ಚಿಂತನೆಗಳಿಗೂ ಸಂಬಂಧಗಳೇನು ಅನ್ನೋದನ್ನು ಕೂಡ ಆಳವಾಗಿ ಅವರೊಬ್ಬ ಸ್ತ್ರೀವಾದಿಯಾಗಿಯೂ ಕೂಡ ಆಲೋಚನೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯ. ಇಷ್ಟೆಲ್ಲ ವಿಚಾರಗಳನ್ನ ನನಗೂ ಇಲ್ಲಿ ಕೇಳೋದಕ್ಕೆ, ಅವ್ರ ಬಗ್ಗೆ ಅವರ ಜೊ ಸಂಗಾತಿಗಳ ಜೊತೆಯಲ್ಲಿ ಸೇರೋದಕ್ಕೆ ಈ ಥರದ ಒಂದು ಆಸೆಯಿಂದ ನಾನು ಬಂದಿದ್ದೆ. ಹಾಗಾಗಿ ನನಗೆ ಬಹಳ ಖುಷಿಯಾಗಿದೆ. ಮೂರ್ತಿ ಹೀಗೆ ಬೆಳೀತಾ ಇರಲಿ, ಇದೇ ಪ್ರಾಮಾಣಿಕತೆ ಕೊನೆಗಾಲದವರೆಗೂ ಉಳಿಲಿ. ಇದುವರೆಗೂ ಇಪ್ಪತ್ತು ವರ್ಷಗಳಿಂದ ಹಾಗೆ ಉಳಿಸ್ಕೊಂಡು ಬಂದಿದ್ದಾರೆ, ಸ್ವಲ್ಪವೂ ಬದಲಾಗಿಲ್ಲ. ನಮ್ಮ ಮೂರ್ತಿ ಹಾಗೆ ಇರಲಿ ಅಂತ ಹೇಳ್ತಾ ಅವರು ಅವರ ಬೆನ್ನ ಹಿಂದೆ ನಿಂತಹ ನಂದ ಮತ್ತೆ ಅವರ ಕುಟುಂಬ ವರ್ಗಕ್ಕೆ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.